ಒಬ್ಬ ವ್ಯಕ್ತಿ ಏನೆಲ್ಲ ಆಗಬಹುದು? ವಿಜ್ಞಾನಿ, ಇಪ್ಪತ್ತೆರಡಕ್ಕೂ ಹೆಚ್ಚು ರಿಸರ್ಚ್ ಪೇಪರ್ಗಳನ್ನು ಮಂಡಿಸಿರ್ತಕ್ಕಂಥ ವ್ಯಕ್ತಿ.
ಯಾವ ಗೋಡೆನೂ ನನಗಿಲ್ಲ, ಯಾವ ಜಾತಿ ಗೋಡೆ ಇಲ್ಲ, ಯಾವ ಮತದ ಗೋಡೆ ಇಲ್ಲ, ಯಾವ ನಂಬಿಕೆಗಳ ಗೋಡೆ ಇಲ್ಲ ನನಗೆ. ಮೊಗೆ ಮಗೆದು ತುಂಬಿಕೊಳ್ಬೇಕು ಜಗತ್ತಿನಲ್ಲಿ ಏನು ಚೆನ್ನಾಗಿದೆಯೋ ಅದನ್ನು.
ಎಲ್ಲ ನಿಂದೆ ಅನ್ನೋದಾದ್ರೆ ನನ್ನ ಅಸ್ತಿತ್ವ ಏನು?
Don't tell your son to go on moon, you go first and invite him ಅಂತ. ಆನೋ ಭದ್ರ ಕೃತವೋ ಎಂತು ವಿಶ್ವತಃ ಅನ್ನುವಂಥ ಮಾತು ಎಷ್ಟು ಆಯಾಮಗಳನ್ನು ತೆಗೆದಿಡುತ್ತದೆ.
ವಿಜ್ಞಾನಿಗಳಿಗೆ ದೇವ್ರು ಬೇಕಾ ಅನ್ನುವಂಥ ಪ್ರಶ್ನೆಗಳು ಬರ್ತವೆ.
ದೇವ್ರು ನಂಬ್ಕೊಂಡ್ರೆ ಅವನ ವಿಜ್ಞಾನಿ ಹೆಂಗಾಗ್ತಾನೆ?
ದೇಶಪಾಂಡೆಯರ ಆ ಹತ್ಯಾಕಾಂಡ ವಿಚಾರ ಬಂದಾಗ ನಿಮ್ಮ ಮನಸ್ಸಿನ ಮೇಲೆ ಆದಂಥ ಪರಿಣಾಮ ಏನು?
ಒಂದೊಂದೇ ಬಂಡಿ ಬಿಡಬೇಕು, ಅಲ್ಲಿ ಅವರೆಲ್ಲ ಕೊಚ್ಚ ಹಾಕ್ಬೇಕು, ಎಲ್ಲರನ್ನೂ ಕೊಂದು ಕೊಂದು ಎಳೆದು ಹಾಕೋದು ಆ ಕಡೆ ಈ ಕಡೆ, ಆ ಬಂಡಿ ಹೋಗೋದು ಮುಂದೆ ಮುಂದೆ ಮತ್ತೊಬ್ಬ ಕೊಚ್ಚ ಹಾಕೋದು. ಹೀಗೆ ಪಾಳಿ ಪ್ರಕಾರ ಬಂದು ಎಲ್ಲ ಬಂಡಿಗಳನ್ನು ಕೊಚ್ಚ ಹಾಕಿ. ಮೊದಲೇ ಸಲ ಕೇಳಿದಾಗ ನಾನು ಹತ್ತು ಬಿಟ್ಟೆ. ಯಾರ್ಯಾರು ದೊಡ್ಡವರಾದರೂ ಅವ್ರು ಯಾರೂ ಹಿಂಸೆ ಮಾರ್ಗವನ್ನು ತುಳಿದವರಲ್ಲ. ಅದರಿಂದ ನನಗೆ ಹೆಚ್ಚು ಹೆಚ್ಚು ಪ್ರಸ್ತುತ ಆಗ್ತಾ ಹೋಗೋದು ದಿನ ಕಳೆದ ಹಾಗೆ ಬುದ್ಧ, ಗಾಂಧಿ.